Audio Jungle. Audio Jungle.
Hukkeri ತಾಲೂಕಿನ ಮದಿಹಳ್ಳಿ ಗ್ರಾಮದಲ್ಲಿ ಮೋಟಾರ್ ಕಳವು ಮಾಡಿದ ಬೈಕ್ ಮೇಲೆ ಬಂದ ಕಳ್ಳರು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಇನ್ನು ನಿನ್ನೆ ರಾತ್ರಿ 1 ಗಂಟೆ ಸುಮಾರಿಗೆ ಹೀರೋ ಬೈಕ್ ಮೇಲೆ ಬಂದ ಮದಿಹಳ್ಳಿ ಗ್ರಾಮದಲ್ಲಿ ಅಪರಿಚಿತ ಇಬ್ಬರು ಕಳ್ಳರು ಮನೆಯ ಮುಂದೆ ಮೋಟಾರ್ ಕಳವು ಮಾಡಿಕೊಂಡು ಹೋಗಿರುತ್ತಾರೆ. ಈ ಕಳ್ಳರ ದೃಶ್ಯ ಈಗ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು, ಅಷ್ಟಕ್ಕೂ ಬೇಗ ಈ ಕಳ್ಳರು ಯಾರು ಎಂಬುದನ್ನು ಪೊಲೀಸರು ಈಗ ತನಿಖೆ ಮಾಡಿ ಬಹಿರಂಗಪಡಿಸುವಲ್ಲಿ ಯಶಸ್ವಿಯಾಗುತ್ತಾರಾ ಅಥವಾ ಇಲ್ವಾ ಎಂಬುದನ್ನು ನಾವು ನೀವೆಲ್ಲ ಕಾಯ್ದು ನೋಡಬೇಕಾಗಿದೆ. Bureau report Santosh Patil, SP7 Kannada news, Hukkeri.
ಯಾವುದೂ ಊರಾಗಿದ್ರ ಈ ಮಕ್ಕಳು ನೀವು ಊರವ್ರು ಗುರ್ತಾ ಮಾಡಿ ಇವ್ರು ತುಡುಗ್ ಸೋಳಿ ಮಕ್ಕಳು ಆ ಊರಿಗೆ ಗುರ್ತಾಗಬೇಕು. ಆ ಜರ ಬರ್ದು ಹಾಕ್ಬೇಕು ಅದನ್ನ. ಅರ್ವಿ ಚಾದರ್ ತಂದು ನಾವು ಮರಿ ಹೊತ್ತಕೊ ಹೊರಬೇಕು ಒಂದ.
आणि शेळ्यातून चोरी करणार ह्यांनीच.
काय कसं माहिती ना वाट मी म्हणलं तुम्ही आता ते कोण काय हा?
ಇವ್ರು ಬಹುಶಃ ಗ್ವಾಡ್ಗೇರ್ ಅವ್ರು ಕಾಣ್ತಾರೆ. ನಾನು ಗ್ವಾಡ್ಗೇರ್ದವ್ರು ನೋಡಿ ಇವರು ಗೋಡ್ಗೇರ್ ಸನಿ, ಗೋಡ್ಗೇರ್ ಸೈತ್ ಲೆಕ್ಕ ಸನಿ.
ಕಳ್ಳರು ಕಳ್ಳರು ಎಚ್ಚರ ಎಚ್ಚರ ಮುಂದೆ ಕೊಟ್ಟು ಬಿಡೋದು ನೋಡಿ ಒಟ್ಟು ಮೊಬೈಲ್ದಾಗ. ಹಾ, ಉಚಲ್ತಾ ಇವಾಗ.
ಮತ್ತು ತಮ್ಮ ಊರವ್ರ ಗುರ್ತಾ ಹಿಡಿತಾರೆ ಇವ್ರನ್ನ.
ಹಾ, ಉಚಲ್ಲ बघ.
उचला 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 उचला.
गेलं तुझं 12,000.
गेलो बाबा 12,000.
ಆ ರವಿ ಕೊಡ್ತೇನೆ ಗಪ್ಪ, ರವಿ ಹೊಸಮೇನ್ ರವಿ ಯಾಕೆ ಕಡ್ತೇನೆ ಗಪ್ಪ, ಎಲ್ಲ ತಯಾರ ಮಾಡಿಬಿಡ್ತಾವ ಈಗ.
लय गामात लय मनाला लावून आणि माणसाला मानसिक होती.
हा.
काय येत नाही आता ते.
हा हा.
आमच्या मम्मी काय कुठे दोन एक कप चहा पित नाही, भजी खात नाही, ते बघून नेल्या येते नाही बी.
होय, ते खरंच ते लय गोळा करून ठेवलाय मामा म्हणून हा नेल्या ते.
ಅವು ಇಲ್ಲಿಸ್ ತಕ ಬಂದದ್ದು ತೊಗೋಬೇಕು, ಇವು ಇಲ್ಲಿಸ್ ತಕ ಬಂದ.
मामा खात खात नाही, असं घेऊन ठेवा म्हणून.
हा, घेऊन गेल्यात ते. मात्र मामा चड्डी घालतोय खरा, थोडं घच्च साहेब त्यो काय चड्डी घालून थोडं घच करता येतो कवा बी.
हम्म.
ಬಂದ್ ನೋಡ, ಇವ್ ಬಂದ್ ನೋಡ ಮುಂದೆ.
हा, क्लिअर ही कानाकायत ನೋಡ್ರಿ.
ನಮ್ಮೂರ ಹಂಗೆ ಕಾಣ್ತೈತಿ.
ಅಲ್ರಿ.
ते ಗಾಡಿ ನಂಬರ್ ಹೊಡಸ್ಬೇಕು.
ಏ ಇವರು ತಗೋದ.
ಹಾಂ.
हा.
ಅಲ್ಲಿ ಭಾಳ ಸ್ಪೀಡ್ಲಿ ಅವ ಮೋತಿ ಕಟ್ಕೊಂಡಾನು.
हम्म.
ಇವ ಬಾಡ, ಇವ್ ಓಡಿ ಹೋದ, ಇವ ಅವ್ನ ಗಾಡಿ ಹೊಡ್ಯಾವ.
हा.
ಇವ ಆಡ ತುಡುಗ್ ಮಾಡ್ಲಕ್ಕೆ ಹೋದ ಇವ.
हा.
ಈ ಮೋಟ್ರ್ ಯಾವಾಗ ಬಂದು ಒಟ್ಟು ಸ್ಕ್ಯಾಚ್ ಹಾಕ್ಯಾರ ಗುರ್ತಿಲ್ಲ ಮಾತ್ರ ಇನ್ನ.
हा.
ನೋಡಲ್ಲ ಬಾ ಎಬ್ಸಿರ್ಲ.
हा हा, उचल बघ, उचल बघ, उचल बघ, हा उचल बघ.
ಎಷ್ಟು ಈಜಿ ಎಬ್ಸಿದವ ಏನ? ಹೌದು, ಎಷ್ಟು ಈಜಿ ಎಬ್ಸಿದೇನ ಆಟೋ ಅಜ್ಜಿ?
हा, उचललं की ग, आता दाखवला ना काय.
ए, तू कॅमेरा करून घेते उचलल्याला मामाला.
ಚಲೋ ಆಗತ್ತು.
ಅಣ್ಣ, ಗಾಡಿ ನಂಬರ್ ನೋಡ್ರಿ.
ಈ ಗಾಡಿ ನಂಬರ್ ಜರ ಮುಂದೆ ಜರ ನೋಡ.
ಹಾಂ, ಅದಟ್ಟ ಆತಂದ್ರೆ.
ಹೆಂಗೆ ಹೊಳಸತ್ತ ನೋಡ್ತಾರನ ಹಂಗೆ. ಹಾಂ, ಹಂಗೆ ಬರಲಿ, ಹಂಗೆ ಬರಲಿ.
हा, बघा आता उतरताय.
ಮುಂದೆ ನಾವು ಯಾರು ಗುರ್ತಾತವಲ್ಲ.
गाडी ಹಂಗ कसं मागं घेतलाय बघ गाडी.
ರಿವರ್ಸ್ ಕರ್ಲಾಯ್ತು.
ಅಮ್ಮ ಬರ್ದೈತ್ರಿ ಗಾಡಿ ಮೇಲೆ.
एकटा कसं उचलाय ते चार्जर झाली म्हणा, एकटा उचलाय की.
ते उचलाय, ह्यो हाकलाय मागडना.
ये तू ओळख बी लागे ना तुझे तोंड.
हा, ಈಗ ಕ್ಲಿಯರ್ ನೋಡಾತ ನೋಡ್ರಿ ಈ ಕಡೆ. ಹಾ, ಕ್ಲಿಯರ್ ಬಗಾಲ ಬಾತ.
ಬಹುಶಃ ಕ್ಯಾಮ್ರಾ ಐತನ ಆತನವ.
हां. पायात काळ चप्पलच आहे.
ಚೋರ್ ಕುನಿ ಕಡ್ತಾರೆ, ಏಕ್ ಕಡೆ ತೊಗೊಂಡು ಕರ.
तुझं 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 पैसे मागून देतो, त्यातला अर्ध पैसे द्यावं भावाला.
ಸ್ಲೋ ಇಟ್ಟೇನ್ರಿ ಈಗ.
ಹಾ?
ಸ್ಪೀಡ್ ಮಾಡ್ಲೇನ್ರಿ?
काय नाही, तेवढं अर्ध पैसे.
हा.
नाही नाही, खरंच चेष्टा नव्हा त्याला भाऊ.
त्याला काय पंपाचा रेट 12,000 आहे म्हणा, बरी 10,000 देवा. किती पाहिजे तेवढं दंड मारा.
दोघं जण बी घेवा तुम्ही.
ए, हा.
काय नाही, भाऊला दिल सोडा.
भाऊला म्हणजे तो करताय ते.
करताय करताय.
तो काम करताय.
आणि हे गावामध्ये कवा बी आमच्या घरी
आणि आजच राहून
त्यांनी इथलं.
Audio Jungle. Audio Jungle.